ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಖುಲ್ಲಂ ಖುಲ್ಲಾ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಖುಲ್ಲಂ ಖುಲ್ಲಾ. ದೇವೇಶ್ ಠಾಕೂರ್ ಅಂತೇಳಿ ಹೆಸರು. ಸೀತಾಮಣಿ ಅನ್ನುವಂಥ ಒಂದು ಲೋಕಸಭಾ ಕ್ಷೇತ್ರದ ನೂತನ ಸಂಸತ್ ಸದಸ್ಯ, ಭಾರತೀಯ ಜನತಾ ಪಕ್ಷದ ಸಂಸತ್ ಸದಸ್ಯ. ಅವ್ರು ಹೇಳ್ತಾರೆ, ಈ ಬಾರಿ ಚುನಾವಣೆಯಲ್ಲಿ ನನಗೆ ಒಬ್ಬನೇ ಒಬ್ಬ ಮುಸಲ್ಮಾನನು ಓಟ್ ಹಾಕಲಿಲ್ಲ, ಯಾದವನು ಓಟ್ ಹಾಕಲಿಲ್ಲ. ಇವರು ನಮ್ಮ ಕಚೇರಿಗೆ ಬಂದು ಚಹಾ ಕುಡ್ದು ಹೋಗ್ಬೋದು, ಬಿಸ್ಕೆಟ್ ತಿಂದು ಹೋಗ್ಬೋದು, ಆದರೆ ಕೆಲಸ ಮಾಡಿಕೊಡ್ರಿ ಅಂತ ಕೇಳೋದು ಬೇಕಾಗಿಲ್ಲ, ಅವ್ರು ಕೇಳಬಾರ್ದು ನನ್ನ. ಮೊದಲ ಬಾರಿಗೆ ಒಬ್ಬ ಸಂಸತ್ ಸದಸ್ಯ ಈ ರೀತಿ ಮಾತನಾಡಿರುವುದು ಖುಲ್ಲಂ ಖುಲ್ಲಾಗಿ. ಇವರ ಮಾತನ್ನು ಬೇಗುಸರಾಯನಲ್ಲಿ ನಿರಂತರವಾಗಿ ಪ್ರಚಂಡ ಬಹುಮತದಿಂದ ಆಯ್ಕೆ ಆಗ್ತಾ ಇರುವಂಥ ಗಿರಿರಾಜ್ ಸಿಂಗ್ ಅವರು ಸಮರ್ಥಿಸಿಕೊಂಡಿದ್ದಾರೆ. ಏನಂತ ಹೇಳ್ತಾರೆ ಅವರು? ನನಗೆ 10 ವರ್ಷದ ಹಿಂದೆ ಗೊತ್ತಾಗಿರುವಂಥ ವಿಚಾರ ನಿಮ್ಗೆ ಈಗ ಗೊತ್ತಾಗ್ತಾ ಇದೆ. ಮುಸಲ್ಮಾನರು ಯಾವತ್ತೂ ನಮ್ಗೆ ಓಟ್ ಹಾಕೋದಿಲ್ಲ, ನಿಮ್ಗೆ ಈಗ ಅರ್ಥ ಆಗಿದೆ ಇದು ಅಂತ. ಈ ಬಾರಿಯ ಚುನಾವಣೆಯಲ್ಲಿ ಮುಸ್ಲಿಂ ವೋಟಿಂಗ್ ಪ್ಯಾಟರ್ನ್ ಅಂತ ಏನಿದೆಯಲ್ಲ, ಈ ಪ್ಯಾಟರ್ನ್ ಏನು ಅಂತ ಬಹಿರಂಗವಾಗಿ ಎಲ್ಲರೂ ಚರ್ಚೆ ಮಾಡುವಂಥ ಸ್ಥಿತಿ ಬಂದಿದೆ. ಇದು ರಿವರ್ಸ್ ಪೋಲರೈಸೇಷನ್ನ? ನನಗೇನೋ ಹಾಗನ್ಸಲ್ಲ. ಅವರು ಒಂದು ಕಡೆ ಧ್ರುವೀಕರಣಗೊಂಡಿದ್ದಾರೆ. ಏನಂತ ಧ್ರುವೀಕರಣಗೊಂಡಿದ್ದಾರೆ? ಯಾರು NarendraModi ಅವರ ಭಾರತೀಯ ಜನತಾ ಪಕ್ಷ ಮತ್ತು NarendraModi ಅವರನ್ನು ಸೋಲಿಸ್ತಾರೋ ಅವರಿಗೆ ನಮ್ಮ ಮತ. ಆತ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿಯಾಗಿದ್ದರೆ ಸಮಾಜವಾದಿ ಪಾರ್ಟಿಗೆ ಮತ ಹಾಕೋದು, ಇಲ್ಲ ಮಮತಾ ಬೇಗಂ ಅವರ TMC ಆಗಿದ್ದರೆ ಅವರು ಓಟ್ ಹಾಕೋದು, ಅಥವಾ ಬೇರೆ ಯಾರೇ ಆಗಿರಲಿ, ಕಾಂಗ್ರೆಸ್ ಅಭ್ಯರ್ಥಿ ಆಗಿರಲಿ, ಆತನಿಗೆ ಮತ ಹಾಕೋದು. ಈ ರೀತಿಯಾದಂಥ ಒಂದು ಪ್ಯಾಟರ್ನ್ ಈ ದೇಶದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಭಾಳ ಯಶಸ್ವಿಯಾಗಿ ಅನುಷ್ಠಾನಗೊಳ್ತು. ತನ್ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆ ಬರುವಂಥ ಭಾಳ ದೊಡ್ಡ ಬಹುಮತದಿಂದ ವಂಚನೆಗೊಳ್ಳುವ ಹಾಗೆ ಮಾಡಿತು ಇದು. ಹಾಗಾದರೆ ಈಗ ಈ ಸಲ ಏನಾಗ್ತಾ ಇದೆಯಲ್ಲ, ಇದು ಮೊದಲೇ ಬಾರಿನ? ಖಂಡಿತ ಹಾಗೆ ನಾವು ಯೋಚನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ 1946ರಲ್ಲಿ MuhammadAliJinnah ಅವರು ಚುನಾವಣೆ ಮಾಡುವಾಗ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಮುಸ್ಲಿಂ ಲೀಗಿಂದ ಯಾರು ಪಾಕಿಸ್ತಾನ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀರೋ ಅವರೆಲ್ಲ ನಮಗೆ ಓಟ್ ಹಾಕಿ, ಯಾರು ಇಲ್ಲ ಎಲ್ಲರೂ ಒಟ್ಟಿಗೆ ಬಾಳೋಣ ಅಂತ ಇದ್ದೀರೋ ಅವರು ದಯವಿಟ್ಟು ನಮ್ಗೆ ಹಾಕಬೇಡಿ ಮತ ಅಂತ. ನಿಮ್ಗೆ ಗೊತ್ತಿರಲಿ, ಆ ಸಂದರ್ಭದಲ್ಲಿ 90% ಮುಸಲ್ಮಾನರು, ಈ ದೇಶದ ಮುಸಲ್ಮಾನರು ಪಾಕಿಸ್ತಾನ ಆಗಬೇಕು ಅಂತ ಮತ ಹಾಕ್ತಾರೆ. ತನ್ಮೂಲಕ ಮುಂದೆ 1947ರಲ್ಲಿ ಭಾರತ ವಿಭಜನೆ ಆಗುತ್ತೆ, ಪಾಕಿಸ್ತಾನ ಆಗುತ್ತೆ. ಪಾಕಿಸ್ತಾನದಲ್ಲಿ ಮುಸಲ್ಮಾನರು ಒಂದಷ್ಟು ಜನ ಹೋಗ್ತಾರೆ, ಒಂದಷ್ಟು ಜನ ಇಲ್ಲೇ ಉಳ್ಕೋತಾರೆ. ಮುಂದೆ ಏನಾಯಿತು ಅಪಸವ್ಯಗಳು ಅಂತ ತಮಗೆ ಗೊತ್ತಿದೆ, ಈಗ ಏನು ನಡೀತಾ ಇದೆ ಅಂತ ಗೊತ್ತಿದೆ. ಅದಕ್ಕಿಂತ ಮುಂಚೆ ನೀವು ಹೋದರೆ 1920ರಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಖಿಲಾಫತ್ ಚಳವಳಿ ಅಂತ. ಏನಿದು ಖಿಲಾಫತ್ ಚಳವಳಿ? ಭಾಳ ಸಿಂಪಲ್ ಆಗಿರೋದು, ಯಾರಿಗೂ ಅರ್ಥನೇ ಆಗಿಲ್ಲ. ನಮ್ಗೇನಾಗಿದೆ, ಇತಿಹಾಸದ ಪುಸ್ತಕದಲ್ಲಿ ಏನು ಹೇಳಿಕೊಟ್ಟಿದ್ದಾರೋ ಅದು ಮಾರ್ಕ್ಸ್ಗೋಸ್ಕರ ಓದ್ದವ್ರು ನಾವು. ದೇಶದ ಸ್ಥಿತಿಗತಿಗೋಸ್ಕರ, ಅದರಿಂದ ದೇಶದ ಮೇಲೆ ಆಗುವಂಥ ದುಷ್ಪರಿಣಾಮದ ಕುರಿತಾಗಿ ನಾವು ಯಾವತ್ತೂ ಆಲೋಚನೆನೇ ಮಾಡಿಲ್ಲ. ಖಿಲಾಫತ್ ಚಳವಳಿ ಅಂದರೆ ಎಲ್ಲಿಯೋ ಟರ್ಕಿನಲ್ಲಿ ಅಲ್ಲಿಯ ರಾಜಕೀಯ ನಾಯಕ ಮತ್ತು ಧರ್ಮಗುರು ಆಗಿರುವಂಥ ಖಲೀಫಾನನ್ನು ಕೆಳಗಿಳಿಸ್ತಾರೆ ಅಲ್ಲಿ ಜನ, ಈತ ಬೇಡ ನಮಗೆ ಅಂತೇಳಿ. ಜನರೇ ತೀರ್ಮಾನ ಮಾಡಿರುವಂಥ ವಿಚಾರ ಟರ್ಕಿಯ ಆಂತರಿಕ ವಿಚಾರ. ಈ ಆಂತರಿಕ ವಿಚಾರವನ್ನು ಅಲ್ಲಿ ಜನ ದಂಗೆ ಎದ್ದದಕ್ಕೆ ಭಾರತ ದೇಶದಲ್ಲಿ ಗಾಂಧಿ ಅವರು ಅದಕ್ಕೆ ಸಮರ್ಥನೆ. ಯಾರಿಗೆ ಸಮರ್ಥನೆ? ಖಲೀಫಾನನ್ನು ಕೆಳಗಿಳಿಸಿದ್ದು ತಪ್ಪು, ಖಲೀಫಾನಿಗೆ ವಾಪಸ್ ಆತನಿಗೆ ಪಟ್ಟವನ್ನು ಬಿಟ್ಟು ಕೊಡಬೇಕು ಅಂತ ಭಾರತದಲ್ಲಿ ಆಂದೋಲನವನ್ನು ಮಾಡ್ತಾರೆ. ಇಲ್ಲಿ ಮುಸಲ್ಮಾನರಿಗೆ ಹೇಳ್ತಾರೆ, ನಿಮ್ಮ ಧರ್ಮಗುರು, ನಿಮ್ಮ ರಾಜಕೀಯ ನಾಯಕರು ನಾವಲ್ಲ, ಅಲ್ಲಿದ್ದಾರೆ, ಎಲ್ಲಿ ಟರ್ಕಿಯನಲ್ಲಿದ್ದಾರೆ, ಇಸ್ಲಾಮಿಕ್ ದೇಶದಲ್ಲಿದ್ದಾರೆ, ಅರಬ್ದಲ್ಲಿದ್ದಾರೆ ಅನ್ನುವಂಥ ಪರೋಕ್ಷವಾದ ಸಂದೇಶವನ್ನು ಕೊಡ್ತಾರೆ ಗಾಂಧಿ. ಅವತ್ತಿಂದ ಇವತ್ತಿನವರೆಗೂ ಇಲ್ಲಿಯ ಮುಸಲ್ಮಾನರು ಏನೂ ಬದಲೇ ಆಗಲಿಲ್ಲ. ಅಲ್ಲಿಯ ಕಾಯ್ದೆಗಳೇ ಇಲ್ಲಿ ಅನ್ವಯ ಆಗಬೇಕು ಅಂತ ಉಳಿದ ತಮ್ಮ ಎಲ್ಲದಕ್ಕೂ ಬಯಸ್ತಾರೆ. ಆದರೆ ಸವಲತ್ತುಗಳಿಗೆ ಮಾತ್ರ ಭಾರತದ ಮೇಲೆ ನಿರ್ಭರ ಆಗ್ತಾರೆ. ತಮಗೆ ಬೇಕಾದ ಲಾಭ ಆಗುವ ವಿಚಾರ ಆದರೆ ಭಾರತದ ಸಂವಿಧಾನ ಬೇಕಾಗತ್ತೆ. ಧರ್ಮದ ವಿಚಾರ ಬಂದಾಗ ಅವರಿಗೆ ಅರೇಬಿಕ್ ರಾಷ್ಟ್ರಗಳು ಕಾಣ್ತಾ ಇದ್ದಾವೆ. ಒಂದು ವಿಷಯ ಗೊತ್ತಿರಲಿ, ಈಗ ಉಮ್ಮತ್ ಉಮ್ಮತ್ ಅಂಥೇಳಿ ದೇಶದಿಂದ ಹಜ್ ಯಾತ್ರೆಗೆ ಹೋಗಿದಾರಲ್ಲ, ಹಜ್ ಯಾತ್ರೆಯಲ್ಲಿ 700 ಚಿಲ್ಲರೆ ಜನ, ಭಾರತದ 700 ಚಿಲ್ಲರೆ ಜನ ಇವತ್ತು ಉಷ್ಣ ಮಾರುತದಿಂದ ಅಲ್ಲಿ ಸಾವನ್ನಪ್ಪಿದ್ದಾರೆ. ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ, ಒಬ್ಬನೇ ಒಬ್ಬ ಸಮಾಜವಾದಿ ಪಾರ್ಟಿಯವನು, ಒಬ್ಬನೇ ಒಬ್ಬ ಮಮತಾ ಬೇಗಂ ಕಡೆಯವರು ಅರೇಬಿಕ್ ರಾಷ್ಟ್ರಕ್ಕೆ, ಸೌದಿ ಅರೇಬಿಯಾಗೆ ಒತ್ತಡವನ್ನು ತಂದು ನಮ್ಮ ಇಲ್ಲಿಂದ ಹೋಗಿರುವಂಥ ಯಾತ್ರಾರ್ಥಿಗಳೇನಿದಾರಲ್ಲ, ಹಜ್ ಯಾತ್ರಾರ್ಥಿಗಳು, ವಾಪಸ್ ಅವರ ಶವಗಳನ್ನು ಕಳಿಸಿ ಅಂತ ಯಾರಾದರೂ ಒಬ್ಬರಾದರೂ ಒತ್ತಡ ಹಾಕಿದ್ದನ್ನು ಕೇಳಿದ್ದೀರಾ? ಅಂದರೆ ಮತಕ್ಕೆ ಮಾತ್ರ ಇವರಿಗೆ ಮುಸಲ್ಮಾನರು ಬೇಕು, ಉಳಿದ ಯಾವ ವಿಚಾರಕ್ಕೆ ಬೇಕಾಗಿಲ್ಲ. ಮುಸಲ್ಮಾನರಿಗೆ ಏನು ಬೇಕು ಅದನ್ನು ಯೋಚನೆ ಮಾಡಬೇಕು. ಮುಸಲ್ಮಾನರಿಗೆ ಈ ದೇಶದಲ್ಲಿ ಒಳ್ಳೆ ಶಾಲಾ ಕಾಲೇಜುಗಳಾಗಲಿ ಅಂತ ಬೀದಿಗೆ ನಿಂತು ಅವರು ಪ್ರತಿಭಟನೆ ಮಾಡಿದ್ದನ್ನು ನೀವು ಎಲ್ಲಿಯೂ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ರಸ್ತೆ ಅಗಲೀಕರಣ ಮಾಡಿಕೊಡಿ ಅಂತ ಅವರೆಲ್ಲರೂ ಅಭಿವೃದ್ಧಿ ಕೆಲಸಕ್ಕಾಗಿ ಗಲಾಟೆ ಮಾಡಿದ್ದನ್ನು ನಿಮ್ಗೆ ಎಲ್ಲಿಯೂ ಸುದ್ದಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯ ಮುಂದೆ ಗಟ್ಟರ್ ಇರ್ತಲ್ಲ, ಗಟರು, ಆ ಗಟರ್ ಮೇಲೆ ಬಂದು ಹಂದಿಗಳು ಬಂದು ಕುತ್ಕೋತೇವೆ, ಅದು ಖಾಲಿ ಮಾಡಬೇಕು, ನೀಟ್ ಆಗ್ಬೇಕು, ಅದು ನೈರ್ಮಲ್ಯ ಮಾಡಿಕೊಡಿ ಅಂತ ಮಾಡಿದ್ದು ಎಲ್ಲಾರು ಕೇಳಿದ್ರ? ಅದು ಯಾವುದೂ ಮಾಡೋದಿಲ್ಲ. ಅವ್ರು ಕೇಳೋದು ನಮ್ಮ ಮಸೀದಿಗೆ ಏನಾದರೂ ಅನುಕೂಲ ಆಗುತ್ತಾ, ನಮ್ಮ ಹಜ್ ಯಾತ್ರೆಗೆ ಏನಾದರೂ ಸಹಾಯಧನ ಸಿಗತ್ತಾ, ನಮ್ಮ ಮದರ್ಸಾಗಳಿಗೆ ಏನು ಮಾಡ್ಬೋದು, ಈ ರೀತಿಯಾದಂಥವೇ ಅವರ ಬೇಡಿಕೆಗಳಿರ್ತವೆ. ಧರ್ಮಕ್ಕೆ ಸಂಬಂಧಪಟ್ಟದ್ದು ಬಿಟ್ಟರೆ ರಾಷ್ಟ್ರಹಿತದಲ್ಲಿ, ರಾಷ್ಟ್ರದ ಅಭಿವೃದ್ಧಿಯಲ್ಲಿ ನಾವು ತೊಡಗಿಕೊಳ್ಳಬೇಕು, ನಾವು ಮುಖ್ಯವಾಹಿನಿಗೆ ಬರಬೇಕು, ಯಾವ ವಿಚಾರ ಅವ್ರಿಗಿರೋದಿಲ್ಲ. ಆ ಯಾವ ವಿಚಾರಗಳು ಬಂದಾಗ ಅದನ್ನು ಅವರು ಬದಿಗಿಡ್ತಾರೆ. ನಮ್ಮ ವಕ್ಫ್ ಬೋರ್ಡಲ್ಲಿ ಅಲ್ಲ ರೀ, ವಕ್ಫ್ ಬೋರ್ಡಲ್ಲಿ ಆಸ್ತಿ ಮಾಡ್ಕೊಂಡವರೆಲ್ಲ ಕೇಸ್ಗಳನ್ನ ಅನುಭವಿಸ್ತಾ ಇದ್ದಾರೆ. ಆ ಕಡೆ ಉತ್ತರ ಪ್ರದೇಶಕ್ಕೆ ಹೋದರೆ ಅತಿಕ್ ಅಹ್ಮದು, ಈ ಕಡೆ ಆಜಮ್ ಖಾನು, ಇವರ ಬಿಲ್ಡಿಂಗನ್ನು ಹುಡುಕಿ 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 ಕೆಡವುತ್ತಾ ಇದ್ದಾರೆ ಉತ್ತರ ಪ್ರದೇಶದಲ್ಲಿ. ಈ ದೇಶದ ಹಿಂದುಳಿದ ಮುಸಲ್ಮಾನರಿಗೆ ಯಾವುದೇ ಸವಲತ್ತುಗಳು ಸಿಗುವುದಿಲ್ಲ. ಇಲ್ಲಿರುವ ಧರ್ಮಗುರುಗಳು ಅವರನ್ನು ಎತ್ತಿ ಕಟ್ಟುವ ಕೆಲಸ ಮಾಡ್ತಾರೆ, ತಮ್ಮ ಲಾಭ ಮಾಡ್ಕೋತಾರೆ ವಿನಃ ಇವರಿಗೆ ಅನುಕೂಲಕರವಾದ ಕೆಲಸವನ್ನು ಯಾರೂ ಮಾಡೋದಿಲ್ಲ. ಆದರೆ ಇವರಿಗೆ ಅದೇ ಧರ್ಮಗುರುಗಳು ಹೇಳಿದ್ದು ಯೋಗ್ಯ ಅನ್ಸತ್ತೆ, ಭಾರತೀಯ ಜನತಾ ಪಕ್ಷವನ್ನು ಕೆಳಗಿಳಿಸ್ಬೇಕು ಅನ್ಸತ್ತೆ.
ಹಾಗಾದರೆ ಹಿಂದೂಗಳ ಧ್ರುವೀಕರಣ ಆಗೋಯ್ತಾ, ಪೊಲರೈಸೇಷನ್ ಆಯ್ತಾ? ಹಾಗೆ ಪೊಲರೈಸೇಷನ್ ಆಗಿದ್ದರೆ ಈ ಬಾರಿ NarendraModi ಅವರು ಬಹುಮತಕ್ಕಾಗಿ ತಿಣುಕಾಡಬೇಕಾಗಿರಲಿಲ್ಲ. ಹಿಂದೂಗಳ ಪೊಲರೈಸೇಷನ್ ಆಗಲಾರ್ದ ಹಾಗೆ RahulGandhi ಅವರು ಕೆಲಸ ಮಾಡ್ತಾರೆ. ಏನಂತ ಹೇಳ್ತಾರೆ? ನೀವು ಹಿಂದುಳಿದ ವರ್ಗದವರು, ನಿಮಗೆ ಸವಲತ್ತುಗಳನ್ನ ಕೊಡ್ತಾ ಇಲ್ಲ NarendraModi ಅಂತ ಹೇಳ್ತಾರೆ. ನೀವು ಹಿಂದುಳಿದ ವರ್ಗದವರು, ನಿಮ್ಮ ಸಂವಿಧಾನ ರದ್ದು ಮಾಡಿ ನಿಮ್ಮ ಮೀಸಲಾತಿಯನ್ನು ರದ್ದು ಮಾಡ್ತಾರೆ. ಒಬ್ಬನೇ ಒಬ್ಬ ಇಲ್ಲಿವರೆಗೂ RahulGandhi ಮೇಲೆ ಕೇಸ್ ಹಾಕಿಲ್ಲ ರೀ. ಮೀಸಲಾತಿ ರದ್ದು ಮಾಡ್ತೀನಿ ಅಂತ NarendraModi ಹೇಳಿರುವಂಥ ಒಂದೇ ಸ್ಟೇಟ್ಮೆಂಟ್ ನಿಮ್ಗೆ ಎಲ್ಲಿಯೂ ಸಿಗಲ್ಲ. NarendraModi ಅವರು ನೀವು ತಮಿಳಿನಲ್ಲಿ ಮಾತಾಡಬೇಡಿ, ಇಡ್ಲಿ ದೋಸೆ ತಿನ್ನಬೇಡಿ ಅಂತ ಹೇಳಿದಂಥ ಒಂದೇ ಮಾತು ನಿಮ್ಗೆ ಎಲ್ಲೂ ಸಿಗಲ್ಲ. ಆದರೆ RahulGandhi ಅವರು ಅಂಥ ಮಾತನ್ನು ಆಡಿ ಜೀರ್ಣಿಸ್ಕೊಳ್ತಾರೆ. ಅವ್ರ ಮೇಲೆ ಈ ದೇಶದಲ್ಲಿ ಯಾವ ಹಿಂದೂಗಳು ಕೇಸ್ಗಳನ್ನು ಹಾಕೋದಿಲ್ಲ. ಅದೇ RahulGandhi ಬಗ್ಗೆ ಏನಾದರೂ ಒಂದೇ ಒಂದು ಶಬ್ದ ನೀವು ಮಾತನಾಡಿದ ತಕ್ಷಣ ನಿಮ್ಮಲ್ಲಿ ಇಡೀ ದೇಶಾದ್ಯಂತ ಎಲ್ಲಿ ಬೇಕಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದಾವೋ ಅಲ್ಲೆಲ್ಲ ಕೇಸ್ಗಳನ್ನು ಹಾಕಲಿಕ್ಕೆ ಶುರು ಮಾಡ್ತಾರೆ. ಇದು ಭಾರತ ದೇಶದಲ್ಲಿರೋ ಸದ್ಯದ ಪರಿಸ್ಥಿತಿ ಏನಿದೆ ಅನ್ನೋದಕ್ಕೆ ಇದು ನಮ್ಮೆದುರಿಗಿರುವಂಥ ಬಹಳ ದೊಡ್ಡದಾದಂಥ ಗಂಡಾಂತರಕಾರಿ ಸ್ಥಿತಿ. ನೋಡಿ, 24 ಟಿಕೆಟ್ ಕೊಟ್ಟರು Mayawati ಯವರು ಮುಸಲ್ಮಾನರಿಗೆ. ಒಬ್ಬನೇ ಒಬ್ಬ ಮುಸಲ್ಮಾನರು ಇವ್ರಿಗೆ ಓಟ್ ಹಾಕಲಿಲ್ಲ ಬಹುಜನ ಸಮಾಜ ಪಕ್ಷಕ್ಕೆ, Mayawati ಗೆ. ಈ ಬಾರಿಯ ಲೋಕಸಭಾ ಚುನಾವಣೆ 2 ಡಜನ್ ಟಿಕೆಟ್ ಕೊಟ್ಟರು. ಯಾಕೆ ಅವ್ರಿಗೆ ಆರಿಸ್ತಿರ್ಲಿಲ್ಲ? ಯೋಚನೆ ಮಾಡಿ ನೋಡಿ. ಎಲ್ಲಿ ಗೆದ್ದ ತಕ್ಷಣ ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿಯನ್ನು ಮಾಡ್ಕೊಂಡ್ಬಿಡ್ತಾರೋ Mayawati ಅನ್ನುವಂಥ ಆತಂಕ ಮುಸಲ್ಮಾನರಲ್ಲಿದೆ. ಎಲ್ಲಿ ಮೋದಿ ಮತ್ತೆ ಅಧಿಕಾರ ಮಾಡಿಬಿಡ್ತಾರೋ ಅನ್ನುವಂಥ ಭಯ ಇದೆ. ಅದಕ್ಕೆ ಅವ್ರು ಯಾರಿಗೂ ಓಟೇ ಹಾಕಲಿಲ್ಲ. ಹಾಗೆ ನೋಡಿದ್ರೆ ಬಾಬ್ರಿ ಬಗ್ಗೆ ಮಾತನಾಡಿದ್ದು Mayawati. ಯಾವತ್ತೂ ಈತ ಅಖಿಲೇಶ್ ಯಾದವ್ ಯಾವತ್ತೂ ಮಾತಾಡೋದಿಲ್ಲ. ಅಖಿಲೇಶ್ ಯಾದವ್ ಕೊಟ್ಟರು ಟಿಕೆಟ್ ಅಷ್ಟೇ, ಕೇವಲ ನಾಲ್ಕೇ ನಾಲ್ಕು ಟಿಕೆಟನ್ನು ಕೊಟ್ಟಿರೋದು ಇಡೀ ಉತ್ತರ ಪ್ರದೇಶದ 80 ಕ್ಷೇತ್ರಗಳಿಗೆ. NarendraModi ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ನೋಡಿ, 2014ರಲ್ಲಿ ನಜ್ಮಾ ಹೆಫ್ತುಲ್ಲಾನ ಮಿನಿಸ್ಟರ್ ಮಾಡಿದರು. ಮುಸಲ್ಮಾನರು ಇರಲಿ, ನಮ್ಮ ಸಂಪುಟದಲ್ಲಿ ಮುಸಲ್ಮಾನರು ಇರಬೇಕು. 2019ರಲ್ಲಿ ಮುಕ್ತಾರ್ ಅಬ್ಬಾಸ್ ನಖ್ವಿನ ಮಿನಿಸ್ಟರ್ ಮಾಡಿದರು. ಈ ಬಾರಿ ಒಬ್ಬನೇ ಒಬ್ಬ ಮುಸಲ್ಮಾನ ಇಲ್ಲ ಅಂತ ಯಾರು ಮುಸಲ್ಮಾನರ ಓಲೈಸಿಕೊಂಡು ಓಟ್ ತೆಗೆದುಕೊಂಡಿದ್ದಾರೆ ಅವರು ಬಾಯ್ ಬಾಯ್ ಬಡ್ಕೋತಾ ಇದ್ದಾರೆ. ಆದರೆ ಅಲ್ಪಸಂಖ್ಯಾತರ 5 ಜನ ಸಚಿವರಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಪಸಂಖ್ಯಾತರ 5 ಸಚಿವರು ಅಂದ್ರೆ ಹರ್ದೀಪ್ ಪುರಿ ಇದ್ದಾರೆ, ಸಿಖ್ ಜನಾಂಗದಿಂದ ಬಂದಿರುವಂಥವ್ರು, RS Bitta ಇದ್ದಾರೆ, ಜಾರ್ಜ್ ಕುರಿಯನ್ ಕ್ರಿಶ್ಚಿಯನ್ ಇದ್ದಾರೆ, ಕಿರಣ್ ರಿಜಿಜು ಬೌದ್ಧ ಇದ್ದಾರೆ, ರಾಮದಾಸ್ ಅಠವಲೆ ಬೌದ್ಧ ಇದ್ದಾರೆ. ಉಳಿದ ಎಲ್ಲ ಅಲ್ಪಸಂಖ್ಯಾತರಿದ್ದಾರೆ. ಅವರು ಅಲ್ಪಸಂಖ್ಯಾತರ ರೀತಿ ಇವರಿಗೆ ಕಾಣಿಸೋದಿಲ್ಲ. ಮುಸಲ್ಮಾನರಿಗೆ ಕೊಟ್ಟರೆ ಮಾತ್ರ ನೀವು ಅಲ್ಪಸಂಖ್ಯಾತರು ಕೊಟ್ಟಿದ್ದೀರಿ ಅಂತ ಇವರು ಪರಿಭಾವಿಸ್ತಾರೆ. ಈಗೇನಾಗಿದೆ, ಎಲ್ಲಿ ಈ ದೇಶದಲ್ಲಿ ರಿವರ್ಸ್ ಪೋಲರೈಸೇಷನ್ ಆಗ್ಬಿಡುತ್ತೋ ಅನ್ನುವಂಥ ಭಯ ವಿಪಕ್ಷಗಳನ್ನು ಕಾಡ್ತಾ ಇದ್ದಾವೆ. ಒಂದು ಸಲ ಟಕಾಟಕ್ ಟಕಾಟಕ್ ಅಂತ ಹೇಳಿ ಹೇಗೋ ಬಚಾವಾಗ್ಬಿಟ್ರು RahulGandhi. ಪ್ರತಿ ಬಾರಿ ಇದೇ ಅಸ್ತ್ರವನ್ನು ನಾವು ಪ್ರಯೋಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿಪಕ್ಷದವ್ರಿಗೆ ಗೊತ್ತಾಗಿದೆ. ಆದ್ದರಿಂದ ಈಗಲೇ ಸರ್ಕಾರವನ್ನು ಹೇಗೆ ಹೋಳು ಮಾಡಬಹುದು, ಹೇಗೆ ಚಂದ್ರಬಾಬು ನಾಯ್ಡುನ ಈ ಕಡೆ ನಿತೀಶ್ ಕುಮಾರ್ನ ಎತ್ತಿ ಕಟ್ಟಬಹುದು ಅನ್ನುವಂಥ ಲೆಕ್ಕಾಚಾರ ಶುರುವಾಗಿದೆ. ಆದರೆ ದುರದೃಷ್ಟವಶಾತ್ ಆ ಇಬ್ಬರು ಇವರ ಮಾತುಗಳನ್ನು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲೇ ಉಳಿದಿಲ್ಲ.
ಹೀಗಾಗಿ ಅನಾಥ ಪ್ರಜ್ಞೆಯಿಂದ ನರಳ್ತಾ ಇರುವಂಥದ್ದು ವಿಪಕ್ಷಗಳು. ಧ್ರುವೀಕರಣ ಆಗಲಾರದೆ ತ್ರಿಶಂಕು ಸ್ವರ್ಗದಲ್ಲಿರುವುದು ನಾವು ಹಿಂದೂಗಳು. ಏನನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ನಮಗೆ ತುಂಬ ಇರೋದರಿಂದ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ. ಈ ಸಂಚಿಕೆಯನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.